Hi, hello, welcome back to my YouTube channel. ಇವತ್ತೇನಪ್ಪ ವಿಶೇಷ ಅಂದ್ರೆ ನಮ್ಮೂರ ಕಾರ್ತಿಕ ಐತಿ, ನಾವು ಹೊಂಟೇವಿ. ಎಷ್ಟು ಜನ ಇರ್ತಾರೆ ನಮ್ಮೂರ ಕಾರ್ತಿಕಕ್ಕೆ ಅಂತೇಳಿ ನಾನು ನಿಮಗೆ ತೋರಿಸ್ತೇನೆ ಬರ್ರಿ.
ಕಟ್ ಮಾಡ್ಲ ಹಂಗ ಇರ್ಲ?
ನೋಡ್ರಿ ನಮ್ಮೂರ್ ಕಾರ್ತಿಕ ಹೆಂಗೈತೆ ಅಂತ, ಎಷ್ಟು ಜನ ರಶ್ ಐತಿ ಅಂತ ಹೇಳಿ. ಎಲ್ಲ ಬೈಲಿ ಒಂಥರ ಜಾತ್ರೆ ಜಾತ್ರೆ ನಡ್ದಂಗ್ ನಡಿತೈತಿ ನಮ್ಮೂರ್ ಕಾರ್ತಿಕ. ಮಮ್ಮಿ ಇಲ್ಲ ಹಚ್ರಿ ಮಮ್ಮಿ, ಇಲ್ಲಿ ಖಾಲಿ ಐತೆ ಹೆಂಗಿದ್ರು ಫುಲ್ ಫುಲ್ ಅರೆ ಹೊತ್ಲಾಗ. ಚಪ್ಲಿ ಒಂದ್ ಹತ್ರ ಬಿಟ್ಟು ಹಚ್ತೀರ, ಚಪ್ಲಿ ಹಾಕೊಂಡ್ ಹಚ್ತೀರ? ಚಪ್ಲಿ ಬಿಟ್ಟು ಹಚ್ಬೇಕು ಅಮ್ಮ. ಹಾ ಹಚ್ಚಿ ದೀಪ ತಗರಿ. ಮೇಗಿ ಮೇಗ್ ಲೈನ್ ಅದ ಹೇಳ. ದೀಪ ಹಚ್ಚತಾರಂತ ಇದು. PDP ನಾವೊಂದ್ ಹಚ್ತಾನೆ.
ಹಿಡಿಯಮ್ಮ.
ನಂಗೊಂದ್ ಕೊಡವ ಇಲ್ಲಿ.
ಕಾಣಿಸ್ತೈತಲ್ಲ ನನ್ನ ಫೋಟೋ? ನನ್ನ ಫೋಟೋ ನಿಮಗೆ ಕಾಣಿಸ್ತೈತಲ್ಲಮ್ಮ.
ಅರ್ಬಿ ಕೊಡು. ಓ ನನ್ ಚಪ್ಲಿ ತೋರ್ಸಿ ಹಚ್ಚಿ.
ಯಾರು ನೀನ್ ಇಟ್ಟಿರೋದಲ್ಲಿ?
ನಾನೇ ಬಿಟ್ಟು ಹಚ್ಚಿದ್ದೆ.
ನೀ ಅಲ್ಲ, ಬಿಟ್ಟು ಬಿಟ್ಟು ಹಚ್ಬೇಕಾ?
ಓ ನೋಡಿಲ್ಲ ಪ್ಯಾಂಟ್ ಪ್ಯಾಂಟ್ ಅಂತ ತೋರಿಸಲ್ಲ ನೋಡಲ್ಲಿ.
ಅಯ್ಯೋ, ಹಂಗಾರೆ ನನ್ ಸೀರೆ ಏನಾಗಿರ್ಲಿಲ್ಲ.
ನಾ ಅದಕ್ಕ ಉಟ್ಕೊಂಡಿರ್ಲಿಲ್ಲ. ಇನ್ನೇನ್ ಕಡಿಮೆ, ಅಲ್ಲಿ ಗುಡಿ ಒಳಗ್ ಫುಲ್ ಕ್ರೌಡ್ ಇರ್ತದ. ಯಾವ್ದು ಯಾವ್ದು ತೋರ್ಸದ್ ಯಾವ್ದ? ಅದ್ ಬೇಕಾ? ಅದ್ ಬೇಕಾ? ಎಷ್ಟ್ ಬೇಕು? ಟೂ ಬೇಕಾ? ಸರಿ, ಆಮೇಲೆ ಅಲ್ಲಿ ಲಾಸ್ಟ್ ಕೊಡಿಸ್ತೀನ.
ಓಕೆ.
ಬಾರ್ ಮಮ್ಮಿ. ಅಳಕತ್ತಾರ ಅಳಕತ್ತಾರ ಅಳಕತ್ತಾರ, ತೋರ್ಸು, ಅಳಕತ್ತಾರ ತೋರ್ಸು, ಅಳಕತ್ತಾರ.
ಅಯ್ಯೋ, ಸೆಂಟಿಮೆಂಟ್. ಸೊ ಅವಳು ಅವ್ರ ಮಗ್ಳನ್ನ ಎತ್ಕೊಂಡಿದ್ದಾಳೆ ಪಾಪ, ಮಾಡಕ್ ಆಗಲ್ಲ, ನಾನೇ ಮಾಡಕ್.
ಏ ಅವ್ರು ಬರ್ಲಿ ರೇವ, ಎಲ್ಲೆಲ್ಲರ ಮಿಸ್ ಆಗಿ ಹೋಗಿದ್ಯಲ್ಲ ಮಾತಾಡ್ಕೊಂಡು. ಏನ
ಹೆವಿ ರಶ್ ಐತಿ, ಗೊತ್ತಿಲ್ಲ ಯಪ್ಪ, ಈ ತರ ರಶ್ ನೋಡಿಲ್ಲ ನಾನು.
ಎದ್ಬೇಕಲ್ಲ.
ಹೋಗ್ಬೇಕಾ ಇವಾಗ? ಅಯ್ಯೋ,
ಅವ್ರೆಲ್ಲೋದ್ರೋ ಗೊತ್ತಿಲ್ಲ, ಅವರಿಗೋಸ್ಕರ ವೇಟಿಂಗ್. ನಮ್ ತಂಗಿ ಮಿಸ್ ಮಾಡ್ಕೊಂತಿದೀವಿ, ಯಾಕಂದ್ರೆ ನಮ್ ತಂಗಿ ಬಂದಿಲ್ಲ. ಎಲ್ಲ ಫ್ಯಾಮಿಲೀಸು ಇಲ್ಲೇ ಇದಾರ. ನಮ್ಮಮ್ಮ ಆಗಿರ್ಬೋದು, ಪ್ರಿಯಾ ಅಫಿಷಿಯಲ್ ಅವ್ರ ಅಮ್ಮ ಆಗಿರ್ಬೋದು, ಅವ್ರ ಅಮ್ಮ ಆಗಿರ್ಬೋದು, ನಮ್ ದೊಡ್ಡಮ್ಮ, ನಮ್ ಚಿಕ್ಕಮ್ಮ, ನಮ್ಮ ಅಜ್ಜಿ ಎಲ್ರು ಇದಾರ. ಬಟ್ ಅವಳೇ ಇಲ್ಲ, ಸೊ ಮಿಸ್ಸಿಂಗ್. ಅಜ್ಜೋ, ಅವಳಿಗೆ ಪೀಪಿ ಬೇಕಂತೆ. ಸೊ ಇಲ್ಲಿ ತುಂಬಾ ರಶ್ ಇದೆ, ಸೊ ಕೊಡ್ಸಕ್ಕಂತ ಇವಾಗ ಆಗಲ್ಲ.
ಏನ್ ಬೇಕಾ? ಯಾವ್ದ
ಅಮ್ಮ ಆ ಕಡೆಯಿಂದ ಬಂದಾದ್ಮೇಲೆ ಅಮ್ಮ
ಯಾವ್ದ ಹೂವ ಅಂದ್ರ
ಸರಿ ಅಮ್ಮ, ಈ ಕಡೆ ಈ ಕಡೆ ಸರಿ, ಈ ಕಡೆ ಸರಿ ಮಮ್ಮಿ.
ಬೇಕಂತವ.
ಏನ್ ಮಾಡ್ತಿದ್ದೀವ? 2 ದಿನ ಮುರಿದು ಹೋಕಾವು. 60-70 ರೂಪಾಯಿ kotturu.
ಬೇಡ ಬಿಡು, ಅಲ್ಲಿ
ಇದ್ ಬೇಕಾ? ಅದ್ ಬೇಕಾ? ಪಾಪ ಅವಳಿಗೆಲ್ಲ ಕಲರ್ಫುಲ್ ಆಗಿ ಕಾಣ್ತಿದ್ದವು ಎಲ್ಲ. ಯಾವ್ದ್ ಬೇಕು ಯಾವ್ದ್ ಬೇಕು ಅನ್ನೋದ್ಲೆ ಅದು ಬೇಕು ಅದು ಬೇಕು ಅಂತಿದ್ದಾಳ. ಎಲ್ಲ ನೋಡತ್ಲಿಗೆ ಅದು ಬೇಕು ಇದು ಬೇಕು ಹಠ ಮಾಡ್ತಿದ್ದಾಳ. ಸರಿ, ಸಾರಿ, ಇವತ್ತು ಪ್ರಿಯಾ ಅಫಿಷಿಯಲ್ ಅವರಿಗೆ ಸ್ವಲ್ಪ ಹುಷಾರಿಲ್ಲ, ಮತ್ತೆ ಪಾಪ ಇಟ್ಕೊಂಡಿದಾರಲ್ಲ, ಸೊ ಅವ್ರಿಗೆ ವಿಡಿಯೋ ಮಾಡಕ್ಕಂತೂ ಸಾಧ್ಯನೇ ಇಲ್ಲ. ಸೊ ಅದಕ್ಕೆ ನಾನ್ ಮಾಡ್ತಿದ್ದೀನಿ. ಅವ್ರ ತಂಗಿ, ನನ್ನ ಹೆಸರು ಪ್ರಿಯಾ, ನೀವು ನೋಡಿರ್ಬೋದು ವ್ಲಾಗಲ್ಲಿ. ನೋಡಿ ಹೋಗ್ತಿದ್ದಾರೆ ಪ್ರಿಯಾ ಅಫಿಷಿಯಲ್ ಮತ್ತೆ ಅವ್ರ ಅಮ್ಮ, ಇಲ್ಲೇ ನಮ್ಮಮ್ಮ ಮತ್ತೆ ನಮ್ಮ ಅಜ್ಜಿ, ನಮ್ ದೊಡ್ಡಮ್ಮ, ನಮ್ ಚಿಕ್ಕಮ್ಮ. ಸೊ ಫುಲ್ ರಶ್ ಇದೆ, ಕಷ್ಟ ಆಗ್ತಿದೆ. ನಾನು ಫಸ್ಟ್ ಟೈಮ್ ಪಬ್ಲಿಕ್ಕಲ್ಲಿ ಮಾಡ್ಸಿರೋದು, ನನ್ ಫೇಸ್ ಮಾಡೋಕ್ ಗೊತ್ತಿಲ್ಲ.
ಕಳಸರ ಯವ್ವ, ಹೆಂಗ್ ಊಟ ಬರ್ಲಿಲ್ಲ ಅಂತಿದ್ರು.
ಸೊ ಅದಕ್ಕೆ ಬ್ಯಾಕ್ ಕ್ಯಾಮ್ರಾದಿಂದ ಮಾಡ್ಸಿದ್ದೀನಿ.
ಅಕ್ಕ ಆದ್ರೆ ಸ್ವಲ್ಪ ಅವಳಿಗೆ ಅಭ್ಯಾಸ ಇದೆ ಫೇಸ್ ಮಾಡಿ ಪಬ್ಲಿಕ್ನ, ಬಟ್ ನನಗೆ ಮಾಡಕ್ ಆಗ್ತಿಲ್ಲ. ಏನಾದ್ರೂ ಮಿಸ್ಟೇಕ್ ಆದ್ರೆ ಸಾರಿ. ಅವ್ರ ಮಗಳು ಹಚ್ತಿದ್ದಾಳೆ. ಅಮ್ಮು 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 ಈ ಕಡೆ ಬಾ.
ಹಚ್ಚಿರ್ಲಿಕ್ಕೆ ಬಟ್ಟೆ ಕೊಡು, ಬಟ್ಟೆ ಇಸ್ಕ, ಕೈ ಒರ್ಸ್ಕ, ಕೈ ಬಟ್ಟೆ ಕೊಡು ಮಮ್ಮಿ.
ಇಲ್ಲ ಹಚ್ತಿದ್ದಾರೆ.
ಎಲ್ಲಾರು ಹಚ್ಚ್ರಿ ಪ್ರಿಯಾ, ಹಚ್ಚು.
ಕ್ಲಿಯರ್ ಬರ್ತೈತಾ? ಇದು ಗುರು ತೇರು ಬಯಲು ಬಸವೇಶ್ವರ ದೇವಸ್ಥಾನ. ಅದ್ರದ್ದು ಒಳಗೆಲ್ಲ ಹೊಂಟಾರ, ನಾ ಹೋಗಲ್ಲ, ಈಕಿ ಇಲ್ಲೇ ನಿಂತಾಳ. ಓ ನಮ್ಮ ಅಮ್ಮನು ಇಲ್ಲೇ ನಿಂತೈತಿ, ಯಾಕೆ ಒಳಗ್ ಹೋಗ್ಲಿಲ್ಲ? ಅಲ್ಲೇ ಕಾಣ್ತೈತೆ ಅಂತ ನಮ್ಮ ಅಮ್ಮಗ, ಅದಕ್ಕ ಹೋಗಿಲ್ಲ. ಏನು ಜೀಜಿ ಅದು ತೇರು. ಅಂತ ಅದೊಂದ್ ಮುರ್ದಿಟ್ಟ ಮನ್ಯಾಗ. ಯಾವ್ದು
ಅವಳಿಗೆ ಕನ್ಫ್ಯೂಸ್ ಆಗ್ತಿದೆ, ಯಾವ್ದ್ ತಗೋಬೇಕು ಯಾವ್ದ್ ಬಿಡ್ಬೇಕು ಅಂತ. ಯಪ್ಪ ತಲಿ ತಿಂತವಳೆ.
ಹೌದ್ರಾ? ಹಂಗಾರ ಒಂದೇ ಫಿಕ್ಸ್ ರೇಟ್ ಹೆಂಗಣ್ಣ? ಮತ್ತೆ ಎಲ್ರು ಒಂದೇ ಹೇಳ್ತೀರ, ಅಲ್ಲಿ 70 ಹೇಳ್ತೀನಿ, 70 ಹೇಳ್ತೀಯಲ್ಲ, ಅಲ್ಲಿ 70 ಹೇಳ್ತೀನಿ, 70 ಮುಂದೆ 60 ಅಂತ, ಮುಂದೆ 60ರಾಗ ತಗೋಣ ಬರ್ರಿ.
ಇದ್ದಪ್ಪ ಬಿಸ್ನೆಸ್,
ಬ್ಯಾಡ ಹೋಗಪ್ಪ, ನೀವು ಒಂದೊಂದ್ ರೇಟ್ ಒಂದೊಂದ್ ಹೇಳ್ತಾನ ಕೊಡ್ತಾನಂತ ಬಾ.
ಇದ್ದಪ್ಪ ಉತ್ತರ ಕರ್ನಾಟಕ.
Heart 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 heart.
Heart ಕೇಳಿದಾಳೆ, ಹಾರ್ಟ್.
ಅಯ್ಯ ಯಾವ ಜೊತೆ ಚೆನ್ನಾಗೈತೆ
ಇದು ಆಕ್ಚುಲಿ ಓಕೆ.
ಬೇಕಾ? ಕನ್ನಡ
ಫೈನಲಿ ಫೈನಲಿ ಒಂದು ಸೆಲೆಕ್ಟ್ ಮಾಡಿದ್ಲು. ಸಖತ್ತಾಗೈತೆ.
ಅಲ್ಲಿ ಹೇಳು, ಹಾಯ್ ಮಾಡು, ಹಿಂಗ್ ಮಾಡಿ, ಹಿಂಗ ಹಿಂಗ ಛೂ ಮಂತ್ರ ಗಾಳಿ ಅನ್.
ಹಾಯ್ ಮಾಡು ಇಲ್ಲಿ ಇಲ್ಲಿ, ಹಾಯ್ ಹಾಯ್. ಯಪ್ಪ ಎಷ್ಟೊತ್ತು ಹೇಳಿದ್ರು ಅವರು ಕೊಡೋಕೆ, ಅಷ್ಟಾಗುತ್ತೆ ಇಷ್ಟಾಗುತ್ತೆ ಅಂತ.
50 ರೂಪಾಯಿ ಅಂತವ,
ಬಟ್ ಫೈನಲಿ
50 ರೂಪಾಯಿ. ಇನ್ನೊಂದ್ 5 ನಿಮಿಷಕ್ಕೆ ಅದ್ ಮನೆ ಹೋದ್ರೆ ಇರಂಗಿಲ್ಲ.
ಇರಲ್ಲ.
50 ಇದು ಐದನೇ ಬಿಟ್ಟು
ಆಕ್ಚುಲಿ ಫಸ್ಟ್ ಟೈಮ್ ನಾನು ಬಂದಿರೋದು ಕಾರ್ತಿಕಕ್ಕ.
ಏ ಹೆಂಗ್ 70 ತಗೊಂಡೆ ಮತ್ತೆ 50 ಇನ್ನೊಂದಂತಿ
ಬಟ್ ಹೋದ್ಸಲ ನಮ್ಮ ಅಕ್ಕ ಪಾಪ ಅವಳೊಬ್ಳೆ ಮಾಡಿದ್ದು. ಇನ್ನೊಂದ್ ಬೇಕಾ?
ಸಾಕಲ್, ಮುಂದ್ ಕೊಡಿಸ್ತೇನೆ, ಮುಂದ ಗಗ್ಗ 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 ಕೊಡಿಸ್ತೇನೆ ಮುಂದ.
ಸಾಕಮ್ಮ, ನಾಳೆ ನಾಳೆ ತಗೋಣ ಮತ್ತೆ. ನಾನು ಫಸ್ಟ್ ಟೈಮ್ ಬಂದಿರೋದು, ಸೊ ನನಗೂ ಇದು ಫಸ್ಟ್ ಟೈಮ್. ಬಟ್ ನನಗೂ ಒಂಥರ ನೋಡಿ ಶಾಕ್ ಆಗ್ತಿದ್ದೀನಿ, ಯಾಕಂದ್ರ ತುಂಬಾ ಜನ.
ಈ ತರ ಜನ ನಾನು ನಮ್ಮೂರ್ ಜಾತ್ರೆಯಲ್ಲಿ ಸ್ವಲ್ಪ ನೋಡಿರೋದಷ್ಟೇ, ಬಟ್ ಇಲ್ಲಂತೂ ಹೆವಿ. ನೀವೇ ನೋಡ್ತಿದ್ದೀರಲ್ಲ. ನನ್ನ ವಾಯ್ಸ್ ಕೇಳಿಸುತ್ತೋ ಕೇಳಿಸಲ್ವೋ ಗೊತ್ತಿಲ್ಲ. ನಂಗ ನಂಗ
ಬಾ, ಹಿಡ್ಕೊ, ಹಂಗೆ ಹಿಡ್ಕೊ. ಹಾ, ಬೇಡ, ಮನಿಗ್ ಹೋಗೋರ್ಗು ಕೇಳ್ಬೇಡ, ಮನಿ ಹೊರವರ್ಗನ ಇರ್ಲಿ ಅಂತ ಹೇಳಿಕ್ಕೀಗ.
ಗೊತ್ತಿಲ್ಲ ನನ್ನ ವಾಯ್ಸ್ ಕೇಳಿಸುತ್ತೋ ಕೇಳಿಸಲ್ವೋ ಅಂತ. ಅಮ್ಮೋ ಕೇಳ್ಬಾರ್ದಾ?
ಮನಿ ಹೋಗೋವರ್ಗ ಇರ್ಲಿ, ಮನಿಗ್ ಹೋದ್ಮೇಲೆ ಹಾಳ್ ಮಾಡಂತಿ.
ಆ ಓಕೆ. ಅಯ್ಯೋ
ಬಾ.
ಅದು ಹೆವಿ ಅಂದ್ರೆ ಹೆವಿ ರಶ್ ಐತಿ, ಬಟ್ ಗೊತ್ತಿಲ್ಲ.
ಏ ಅಲ್ಲಿ ಹೋದ್, ಎಲ್ಲಿ ಹೋದ್ಲವ, ಎಲ್ಲಿ ಹೊಂಟೈತಿ ಇವ್ರನ್ನ ಮತ್ ಕಳದ್ ಗಿಳದೇವಿ.
ಇಲ್ಲ
ಸಾಕ್ ಮಾಡು, ಸಾಕು, ಮನೇಲಿ ಎತ್ಕೊಂತೆ. ಇಲ್ಲ ಐತೆ ನೋಡ್ ಸೈಡ್ಗೆ.
ಎಲ್ಲ ಬಂದೈತೆ. ಇನ್ನು ನಾವ್ ಇದು ಎಂಟ್ರೆನ್ಸ್ ಅಲ್ಲ ಅಕ್ಕ, ಇದು ಎಂಟ್ರೆನ್ಸ್ ಜಸ್ಟ್.
ಹಾ, ಇದು ಎಂಟ್ರೆನ್ಸ್.
ಇನ್ನು ಒಳಗಡೆ ಎಲ್ಲ ಐತಂತ. ನನ್ ವಾಯ್ಸ್ ಕೇಳಿಸತ್ತೆ ಎಲ್ಲೋ ಗೊತ್ತಿಲ್ಲ.
ಅದು ಬೇಕು ಅಂತಕಿ,
ಯಾವುದು?
ಇದು ಬ್ಯಾಡ್ ತಗ ಅಂತ.
ಅಯ್ಯೋ ಎಷ್ಟ್ ಎಷ್ಟ್ ಇದ್ದಾಳಿಕ್ಕಿ ಅಂತ ನೋಡ್ರಿ ಇಕ್ಕಿ.
ಯಾವ್ದ? ಏ ಕ್ರಿಸ್ಟಿ, ಪೊಲೀಸ್ ಪೊಲೀಸ್ ಜೀಪ್ ತೋರ್ಸ್, ಪೊಲೀಸ್ ಜೀಪ್.
ಪೊಲೀಸ್ ಕೊಟ್ಬಿಡಿ ಹೇಳ್ತಾನ ಅಕ್ಕಿಗೆ. ಹೆವಿ ರಶ್ ಐತಿ ಅಪ್ಪ, ಕಾಲಿಡಕ್ ಜಾಗ ಇಲ್ಲ. ನಮ್ಮ ಅಕ್ಕ ಅಂದ್ಲು ಸ್ಯಾರಿ ಹಾಕೋಬೇಡ್ವೆ, ಸ್ಯಾರಿ ಹಾಕೋಬೇಡ, ಅಲ್ಲೆಲ್ಲ ಸರಿ ಅನ್ಸಲ್ಲ ಅಂತ. ನಾನು ಫಸ್ಟ್ನೇ ಸ್ಯಾರಿ ಅಲ್ಲ, ಸೊ
ಅಲ್ಲಿ ಹೇಳಮ್ಮ. ಆ ಹುಡುಗಿ ಹೊಟ್ಟೆ ಗೊಬಕ್ಕಂತ ಹಿಡ್ಕೊಂತಾಳ ಹುಡುಗಿದವ.
ನೋಡ್ರಿ ಇದ್ರಲ್ಲೂ ಬಸ್. ಸರಿ.
ಏನೇ ಕ್ರಿಸ್ಟಿ? ಹಾ, ಕೊಡಿಸ್ತೇನೆ 100 ರೂಪಾಯಿ, ಯಾವ್ದಾದ್ರು ತಗೋ.
ಏನ್ ಮಾಡೋದು ನಾನು? ಆಟೋಮೆಟಿಕ್ ಅದ ಇದೆ ನೋಡಿಲ್ಲ. ವಾ, ಏನ್ ಚಂದ ಐತೆ.
ಆಕಿಗೆ ಇನ್ನೊಂದ್ ಗೊಂಬೆ ಬೇಕಂತೆ, ಅದಕ್ಕ ಹಠ ಮಾಡಿ ಅವ್ರ ಮಮ್ಮಿ ಕಡೆ ಹೋಗ್ಲಿಂದಾಗ ನಮ್ಮ ಮಮ್ಮಿ ಕಡೆ ಬಂದಿದ್ದಾಳೆ.
ಏನ್ ಓಲನ ಬಂಗಾರಿ.
ಸ್ವೀಟ್ ಕಾರ್ನ್ ಬೇಕಂತ ನಿಲ್ಸ್. ಇಲ್ಲಿ ಬಂದಿದ್ದೀವಿ. ಯಪ್ಪ, ಹೆವಿ ರಶ್ ಐತಿ. ಗೊತ್ತಿಲ್ಲ ಇಲ್ಲಿ ಯಾರ್ಯಾರು ಬಂದಿದ್ದೀರೋ ಏನೋ,
ಡೋಮ್ ಡೋಮ್ ಡೋಮ್
ಬಟ್ ಸಖತ್ತಾಗೈತಿ.
ಬಾರಿಸೋಣ ಬಾರಿಸೋಣ, ಡೋಮ್ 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 ಬಾರಿಸೋಣ, ಚಂದಾದ ಈ ಬಲೂನ ಬಾರಿಸೋಣ, ಡೋಮ್ ಡೋಮ್ ಡೋಮ್.
ಇದೆಲ್ಲ ಫುಲ್ಲು.
ಯಾವ ಊರ್ದಾಗರ ಕಾರ್ತಿಕ್ ಜಾತ್ರೆ ನಡ್ದಂಗ್ ನಡೀತೈತಿ, ಕಮೆಂಟ್ಸ್ ಮಾಡ್ರಿ.
ಅಪ್ಪ ಅವಳಿ ಸುಮ್ನಿರಿಸ್ಬೇಕು ಅಂದ್ರೆ ಯಪ್ಪ ಕೈಯಲ್ಲಿ ಏನ್ ಬೇಕಾದ್ರೂ ಕೊಡ್ಬೇಕು ಅವಳಿಗೆ, ಏನಾರ. ಮತ್ತೆ ಸ್ವೀಟ್ ಎಲ್ಲ ಎಲ್ಲ ಖಾರ.
50 ರೂಪಾಯಿ ಜ್ಯುವೆಲ್ಲರಿ. ಹಂಗಾಸ್ ಹೋಗ್ಬೇಕು, ಹಂಗಾಸ್ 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 ತಗೊಂಡ್ ನಡಿ ಮಮ್ಮಿ. ಎಲ್ಲಿ ಹೋದ್ರಿ ಇವ್ರು? ನಡಿ ನಡಿ, ನೀನ್ ನುಗ್ಗೆ ನಡಿಬೇಕು. ಇಲ್ಲೆಲ್ಲ ಜಾಗ ಬಿಡಂಗಿಲ್ಲ ಎಲ್ರು ಯಾರನ್ನು. ತಗತೀನಿ. ನೋಡ್ರಿ ಎಷ್ಟು ಜನ ಇದಾರ ಅಂತ ಹೇಳಿ. ಕಾರ್ತಿಕಕ್ಕ ಫುಲ್ ಜಾತ್ರೆ ನಡ್ದಂಗ್ ನಡಾಕ್ಬಿಟ್ಟತಿ. ಅವರು ಕಾಲ್ನಡಿಗೆಯಲ್ಲಿ ಬಂದಿರೋದು ಅವರು. ಅಂದ್ರೆ ಸುಮಾರು ಜನ ಕಾಲ್ನಡಿಗೆಯಿಂದ ಬರ್ತಾರೆ, ಬರೇಗಾಲಲ್ಲಿ ಇರ್ತಾರೆ ಅವರೆಲ್ಲಾರು. ಅದೆಲ್ಲಾರು ಬರೆಗಾಲಲ್ಲೇ ಬಂದಿರ್ತಾರೆ. ಬರ್ ಹೋಗೋಣ. ಅವ್ವ, ಹೆವಿ ರಶ್ ಇರ್ತದ. ಇದು ಇನ್ನ ಫುಲ್, ಇದು ಇನ್ನ ಕಡಿಮೆ. ಇಲ್ಲಿ ನೋಡಿ, ಇಲ್ಲ ಇಲ್ಲಿ ಇದು ಸ್ಟಾಪ್ ಮಾಡಿದಾರ ಕಾರು ಬಸ್ ಎಲ್ಲ ಈ ಕಡೆ. ಆ ಕಡೆನ ದೇವಸ್ಥಾನಕ್ಕೆ ಹೋಗೋದು. ಆ ದೀಪ ದೀಪ ಹಚ್ಚಕ.
ನೋಡ್ರಿ ಎಷ್ಟು ಜನ ಇದಾರ ಅಂತ ಹೇಳಿ ಕಾರ್ತಿಕಕ್ಕ ಫುಲ್ ಜಾತ್ರೆ ನಡೆದಂಗ್ ನಡಾಕ್ಬಿಟ್ಟತಿ. ಅವರು ಕಾಲ್ನಡಿಗೆಯಲ್ಲಿ ಬಂದಿರೋದು. ಅವರು ಅಂದ್ರೆ ಸುಮಾರು ಜನ ಕಾಲ್ನಡಿಗೆಯಿಂದ ಬರ್ತಾರೆ, ಬರೇಗಾಲಲ್ಲಿ ಇರ್ತಾರೆ ಅವರೆಲ್ಲರೂ. ಅದೆಲ್ಲಾರು ಬರೆಗಾಲಲ್ಲೇ ಬಂದಿರ್ತಾರೆ. ಬರ್ರಿ ಹೋಗೋಣ. ಅವ್ವ ಹೆವಿ ರಶ್ ಇರ್ತದ. ಇದು ಇನ್ನ ಫುಲ್, ಇದು ಇನ್ನ ಕಡಿಮೆ. ಇಲ್ಲಿ ನೋಡಿ, ಇಲ್ಲ ಇಲ್ಲಿ ಇದು ಸ್ಟಾಪ್ ಮಾಡಿದಾರ ಕಾರು ಬಸ್ ಎಲ್ಲ ಈ ಕಡೆ. ಆ ಕಡೆನ ದೇವಸ್ಥಾನಕ್ಕೆ ಹೋಗೋದು. ಆ ದೀಪ ದೀಪ ಹಚ್ಚಕ. ನೋಡ್ರಿ ಎಷ್ಟು ಜನ ಇದಾರ ಅಂತ ಹೇಳಿ ಕಾರ್ತಿಕಕ್ಕ ಫುಲ್ ಜಾತ್ರೆ ನಡೆದಂಗ್ ನಡಾಕ್ಬಿಟ್ಟತಿ. ಅವರು ಕಾಲ್ನಡಿಗೆಯಲ್ಲಿ ಬಂದಿರೋದು. ಅವರು ಅಂದ್ರೆ ಸುಮಾರು ಜನ ಕಾಲ್ನಡಿಗೆಯಿಂದ ಬರ್ತಾರೆ, ಬರೇಗಾಲಲ್ಲಿ ಇರ್ತಾರೆ ಅವರೆಲ್ಲರೂ. ಅದೆಲ್ಲಾರು ಬರೆಗಾಲಲ್ಲೇ ಬಂದಿರ್ತಾರೆ. ಬರ್ರಿ ಹೋಗೋಣ. ಅವ್ವ ಹೆವಿ ರಶ್ ಇರ್ತದ. ಇದು ಇನ್ನ ಫುಲ್, ಇದು ಇನ್ನ ಕಡಿಮೆ. ಇಲ್ಲಿ ನೋಡಿ, ಇಲ್ಲಿ ಇದು ಸ್ಟಾಪ್ ಮಾಡಿದಾರ ಕಾರು ಬಸ್ ಎಲ್ಲ ಈ ಕಡೆ. ಆ ಕಡೆನ ದೇವಸ್ಥಾನಕ್ಕೆ ಹೋಗೋದು. ಆ ದೀಪ ದೀಪ ಹಚ್ಚಕ. ನೋಡ್ರಿ ಎಷ್ಟು ಜನ ಇದಾರ ಅಂತ ಹೇಳಿ ಕಾರ್ತಿಕಕ್ಕ ಫುಲ್ ಜಾತ್ರೆ ನಡೆದಂಗ್ ನಡಾಕ್ಬಿಟ್ಟತಿ. ಅವರು ಕಾಲ್ನಡಿಗೆಯಲ್ಲಿ ಬಂದಿರೋದು. ಅವರು ಅಂದ್ರೆ ಸುಮಾರು ಜನ ಕಾಲ್ನಡಿಗೆಯಿಂದ ಬರ್ತಾರೆ, ಬರೇಗಾಲಲ್ಲಿ ಇರ್ತಾರೆ ಅವರೆಲ್ಲರೂ. ಅದೆಲ್ಲಾರು ಬರೆಗಾಲಲ್ಲೇ ಬಂದಿರ್ತಾರೆ. ಬರ್ರಿ ಹೋಗೋಣ. ಅವ್ವ ಹೆವಿ ರಶ್ ಇರ್ತದ. ಇದು ಇನ್ನ ಫುಲ್, ಇದು ಇನ್ನ ಕಡಿಮೆ. ಇಲ್ಲಿ ನೋಡಿ, ಇಲ್ಲಿ ಇದು ಸ್ಟಾಪ್ ಮಾಡಿದಾರ ಕಾರು ಬಸ್ ಎಲ್ಲ ಈ ಕಡೆ. ಆ ಕಡೆನ ದೇವಸ್ಥಾನಕ್ಕೆ ಹೋಗೋದು. ಆ ದೀಪ ದೀಪ ಹಚ್ಚಕ. ನೋಡ್ರಿ ಎಷ್ಟು ಜನ ಇದಾರ ಅಂತ ಹೇಳಿ ಕಾರ್ತಿಕಕ್ಕ ಫುಲ್ ಜಾತ್ರೆ ನಡೆದಂಗ್ ನಡಾಕ್ಬಿಟ್ಟತಿ. ಅವರು ಕಾಲ್ನಡಿಗೆಯಲ್ಲಿ ಬಂದಿರೋದು.
ಅಂದ್ರೆ ಸುಮಾರು ಜನ ಕಾಲ್ನಡಿಗೆಯಿಂದ ಬರ್ತಾರೆ, ಬರೆಗಾಲಲ್ಲಿ ಇರ್ತಾರೆ ಅವರೆಲ್ಲರೂ. ಅದೆಲ್ಲಾರು ಬರೆಗಾಲಲ್ಲೇ ಬಂದಿರ್ತಾರೆ. ಹೋಗೋಣ. ಅವ್ವ, ಹೆವಿ ರಶ್ ಇರ್ತದ. ಇದು ಇನ್ನ ಫುಲ್, ಇದು ಇನ್ನ ಕಡಿಮೆ. ಇಲ್ಲಿ ನೋಡಿ, ಇಲ್ಲ ಇಲ್ಲಿ ಇದು ಸ್ಟಾಪ್ ಮಾಡಿದಾರ ಕಾರು ಬಸ್ ಎಲ್ಲ ಈ ಕಡೆ. ಆ ಕಡೆನ ದೇವಸ್ಥಾನಕ್ಕೆ ಹೋಗೋದು. ಹಾ, ದೀಪ ದೀಪ ಹಚ್ಚಕ. ನೋಡ್ರಿ ಎಷ್ಟು ಜನ ಇದಾರ ಅಂತ ಹೇಳಿ. ಕಾರ್ತಿಕಕ್ಕ ಫುಲ್ ಜಾತ್ರೆ ನಡೆದಂಗ್ ನಡಾಕ್ಬಿಟ್ಟತಿ. ಅವರು ಕಾಲ್ನಡಿಗೆಯಲ್ಲಿ ಬಂದಿರೋದು. ಅಂದ್ರೆ ಸುಮಾರು ಜನ ಕಾಲ್ನಡಿಗೆಯಿಂದ ಬರ್ತಾರೆ, ಬರೆಗಾಲಲ್ಲಿ ಇರ್ತಾರೆ ಅವರೆಲ್ಲರೂ. ಅದೆಲ್ಲಾರು ಬರೆಗಾಲಲ್ಲೇ ಬಂದಿರ್ತಾರೆ. ಹೋಗೋಣ. ಅವ್ವ, ಹೆವಿ ರಶ್ ಇರ್ತದ. ಇದು ಇನ್ನ ಫುಲ್, ಇದು ಇನ್ನ ಕಡಿಮೆ. ಇಲ್ಲಿ ನೋಡಿ, ಇಲ್ಲ ಇಲ್ಲಿ ಇದು ಸ್ಟಾಪ್ ಮಾಡಿದಾರ ಕಾರು ಬಸ್ ಎಲ್ಲ ಈ ಕಡೆ. ಆ ಕಡೆನ ದೇವಸ್ಥಾನಕ್ಕೆ ಹೋಗೋದು. ಹಾ, ದೀಪ ದೀಪ ಹಚ್ಚಕ. ದೇವಸ್ಥಾನದ ಎಂಟ್ರಿ ಫುಲ್ ರಶ್ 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 ಇರ್ತದ. ಈ ನುಗ್ಲಾಗ ಹೆಂಗ್ ಹೋಗ್ಬೇಕ ನಂಗೆ ಅರ್ಥ ಆಗ್ತಿಲ್ಲ. ಸ್ವೆಟರ್ಸ್ ಎಲ್ಲ ಅಂದ್ರೆ ಸ್ಕೂಲ್ ಮಕ್ಕಳು ಸ್ವೆಟರ್ಸ್ ಇರುತ್ತಲ್ಲ, ಅದು 100 ರುಪೀಸ್ ಅಂತ ಹೇಳಿ. ಟೋಪಿ ಟೋಪಿ ಎಷ್ಟಣ್ಣ? 50 ರೂಪಾಯಿ ಟೋಪಿ. ಚೆನ್ನಾಗಿದಾವ, ದೊಡ್ಡ ಸೈಜ್. ಚೆನ್ನಾಗಿ. ನಡ್ರಿ ನಡ್ರಿ ಬೇವ, ನಡಿ ಮಮ್ಮಿ ನಡ್ರಿ. ಏನ್ ತಗೋರ್ಲಿಲ್ಲ, ಯಾಕಂದ್ರೆ ಸ್ವೆಟರ್ಸ್ ಇದಾವ. ಕೇಳಿದೆ ಇನ್ಫಾರ್ಮೇಶನ್ ನಿಮ್ಗೋಸ್ಕರ, ಆ ವಿಡಿಯೋನ ನೋಡ್ತಿರೋರ್ಗೋಸ್ಕರ ಎಷ್ಟೆಷ್ಟು ಇರ್ಬೋದು ಅಂತೇಳಿ. ಇದು ದೇವಸ್ಥಾನ ಎಂಟ್ರಿ. ಎಷ್ಟು ಜನ ಇದು ಇದ್ದೂರ್ ಜನ ಅಲ್ಲ, ಇದ್ದೂರ್ಗಿಂತ ಆಚೆ ಕಡೆ ಬಂದಿರೋರೇ ಹೆಚ್ಚು ಜನ. ಫುಲ್ ಹೆವಿ ರಶ್ ಇರ್ತದ. ಪ್ರತಿ ವಾರಕ್ಕೂ ಒಂದೊಂದ್ ತೇರು ಅಂತ ಎಳಿಯುತ್ತ, ಗುರುವಾರ ಸೋಮವಾರ ಗುರುವಾರ ಸೋಮವಾರ ಅಂತೇಳಿ. ಅದೇ ತರ ಇಲ್ಲಿ ಬೆಳ್ಳಿ ರಥ ಎಳಿತಿರೋದು ವಿಶೇಷ. ಕಾರ್ತಿಕ ಎಲ್ಲರೂ ಮಾಡ್ತಾರೆ ಊರಲ್ಲಿ, ಬಟ್ ರಥ ಯಾರು ಹೇಳಲ್ಲ. ಸೊ ಇಲ್ಲಿ ವಿಶೇಷ ಏನಂದ್ರೆ ರಥ ಎಳೆಯೋದು. ಇಲ್ಲಿ ಬೆಳ್ಳಿ ರಥ ಎಳೆಯುತ್ತೆ ಇವಾಗ. ಅಂದ್ರೆ ಟೈಮು 10:15 ಹಂಗೆ ಎಳೆಯೋಕ್ ಸ್ಟಾರ್ಟ್ ಆಗುತ್ತೆ. ಅವಾಗಂತೂ ಕಾಲ್ ಇಡಕ್ ಹಿಂದಿರಲ್ಲ, ಅಷ್ಟು ರಶ್ ಇರ್ತದ. ಇವ್ರಪ್ಪ ಯಾರು ಹೋಗ್ಬಿಟ್ರಲ್ಲ, ಅಲ್ಲಿದಾರ ಮುಂದ.
ನಡಿ, ಅವ್ರ ಮುಂದೆ ಹೊಂಟಾರ ಅಲ್ಲೇ ಪ್ರಿಯಾ. ಅವಳಿಗೆ ಜ್ವರ ಬಂದಿದೆ, ಗೊಗ್ಗ ಬೇಕಂತೆ. ಯಾಕೆ ಎತ್ತಿರ್ಲ? ದೇವಸ್ಥಾನ ಕ್ಯೂ ಅಲ್ಲಿ ಒಳಗಡೆ ಎಂಟ್ರೆನ್ಸ್ ಇಂದಾನೆ ಕ್ಯೂ ಹಚ್ಚಿರ್ತಾರ, ರಶ್ ಇರ್ತದ. ನೀವು ಗೆಸ್ ಮಾಡಿ ಯಾವ ದೇವ್ರು ಅಂತೇಳಿ ಗೆಸ್ ಮಾಡಿ. ಅಲ್ಲಿ ಕಾಣ್ತಿದೆ ಅಲ್ಲ, ಅದೇ ಇಲ್ಲಿ ಕೊಬ್ಬರಿ ಹಾಕೋ ವಿಶೇಷ ಇದೆ ಕಾರ್ತಿಕದಲ್ಲಿ. ಸೊ ಅದಲ್ಲಿ ಕೊಬ್ಬರಿ ಹಾಕ್ತಾರೆ. ಮರನೇ ದಿನ ಆದ್ರೂನು ಕೂಡ ಕಿಚ್ಚ್ ಹಂಗೆ ಇರುತ್ತೆ.
ಇಲ್ಲ ಅದ ರೋಡ್ ಇದ್ದಾಗ.
ಇದು ಬೆಳ್ಳಿ ರಥ ನೋಡಿ. ಇನ್ನೂ ಸ್ಟಾರ್ಟ್ ಆಗಿಲ್ಲ ಎಳೆಯೋದಕ್ಕೆ. 10 o'clock ಹಂಗೆ ಸ್ಟಾರ್ಟ್ ಆಗ್ಬೋದು. ಬಟ್ ಅವಾಗ ಬಂದು ವಿಡಿಯೋ ಮಾಡೋಕ್ಕಾಗುತ್ತೆ ಇಲ್ಲ ಅಂತ ಇವಾಗ ಮಾಡ್ತಾ ಇರೋದು. ಕಾರ್ತಿಕ್ ಎಲ್ಲ ಮುಗೀತು, ಹಚ್ಚೋದೆಲ್ಲ ದೀಪ ಹಚ್ಚಿದ್ವಿ ಅಂತೂ ಇಂತೂ ನೂಕಿ ನುಗ್ಲೊಳಗ. ಈಗ ಮನೆಗೆ ಹೊಂಟವಿ. 10:30 ಹಂಗ ತೇರು ಎಳಿತಾರ ಅನ್ಸುತ್ತ. ಅವಾಗ ಮತ್ತೆ ಬರ್ತೇವಿ. ಅವಾಗ ವಿಡಿಯೋ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಇದಕ್ಕಿಂತ ಜಾಸ್ತಿ ಜನ ಇರ್ತದ ಈ ಜಾತ್ರೆ ಒಳಗ. ಹಂಗಾಗಿ ವಿಡಿಯೋ ಇಲ್ಲೇ ಎಂಡ್ ಮಾಡ್ತಿದ್ದೀನಿ. ಪ್ಲೀಸ್ ಯಾರೆಲ್ಲ ನೋಡ್ತಾ ಇದ್ರ ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಲೈಕ್ ಮಾಡಿ, ಮತ್ತೆ ಶೇರ್ ಮಾಡಿ. ಏನಾದರೂ ತಲೆಗೆ ಬಂದರೆ ಯಾವ ಊರು ಅಂತ ನಿಮ್ಗೆ ಗೆಸ್ ಇದ್ರೆ ಕಮೆಂಟ್ ಮಾಡಿ. ಬಾಯ್ ಬಾಯ್.
ಸಪೋರ್ಟ್ ಮಾಡಿ.
ಹಾಂ, ಸಪೋರ್ಟ್ ಮಾಡ್ರಿ.